ಚಿತ್ರರಂಗದಲ್ಲಿ ಮೇಲಿಂದ ಮೇಲೆ ಒಂದಲ್ಲ ಒಂದು ರೀತಿಯ ಸಾವು ನೋವುಗಳು ಸಂಭವಿಸ್ತಾನೆ ಇದೆ. ಈಗ ಇದೇ ಸಾಲಿನಲ್ಲಿ ಖ್ಯಾತ ನಾಯಕಿ ನಟಿ ನೀತು ಇನ್ನಿಲ್ಲ ಅಂತಂದರೆ ಏನಿದೆ ಸುದ್ದಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಗಣೇಶ ಮತ್ತೆ ಬಂದ ಎಂಬ ಸಿನಿಮಾದ ಮೂಲಕ ಇವರು ಬಂದಂತಹ ನೀತು ಅವರು ತುಂಬಾ ಅದ್ಭುತವಾಗಿ ಅಭಿನಯಿಸಿದರು. ನಂತರ ಗಾಳಿಪಟ ಸಿನಿಮಾದಲ್ಲಿ ಒಳ್ಳೆ ಬ್ರೇಕನ್ನು ಕೂಡ ಪಡೆದುಕೊಂಡರು ಅಂತ ಹೇಳ್ಬೋದು. ಅಲ್ಲಿ ರಾಜೇಶ್ ಅವರಿಗೆ ಕೂಡ ರಾಜೇಶ್ ಕೃಷ್ಣನಿಗೆ ನಾಯಕಿಯಾಗಿ ಗುರುಸ್ಕೊಂಡಿದ್ದಂತಹ ನೀತು ಅವರು ಪ್ರಮುಖ ಪಾತ್ರವನ್ನು ನಿಭಾಯಿಸಿದರು. ಇದಾದ ನಂತರ ಪೂಜಾರಿ ಸಿನಿಮಾದಲ್ಲಿ ಆದಿ ಲೋಕೇಶ್ ಅವರ ಜೊತೆ ಕೂಡ ನಾಯಕಿಯಾಗಿ ಗುರುತಿಸ್ಕೊಂಡ್ರು. ಇದೆಲ್ಲ ಆದ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ಮಾಡಿದ್ರು ಕೂಡ ನಂತರ 2011ರಿಂದ ಸಿನಿಮಾ ರಂಗದಿಂದ ದೂರ ಆದರು. ಇದಕ್ಕೆ ಕಾರಣಗಳು ಸಾಕಷ್ಟಿದೆ. ಆ ಒಂದು ರೀತಿ ಹೇಳ್ಬೇಕಂದ್ರೆ ಅವರು ದೇಹ ತುಂಬಾ ದಪ್ಪ ಆಯಿತು. ಇದೇ ಕಾರಣಕ್ಕಾಗಿ ನನಗೆ ಹೀರೋಯಿನ್ ಆಗಿ ಸಾಧ್ಯ ಇಲ್ಲ ಅಂತ ಯೋಚನೆ ಮಾಡಿದಂಥವ್ರು. ಹಾಗೆ ಅವ್ರಿಗೆ ಅವಕಾಶಗಳನ್ನು ಕೂಡ ಯಾವುದೇ ನಿರ್ಮಾಪಕರು ಸಹ ಮಾಡಿಕೊಟ್ಟಿಲ್ಲ ಅಂತ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ಅವರು ಸಿನಿಮಾ ರಂಗದಿಂದ ದೂರ ಆಗಿದ್ದಾರೆ. ಸದ್ಯ ಈಗ ಬೇರೆ ಬಿಸ್ನೆಸ್ಗಳನ್ನು ಮಾಡಿಕೊಂಡು ಇವತ್ತು ನೆಮ್ಮದಿಯಾಗಿದ್ದಾರೆ. ಒಂದೆರಡು ಹೋಟೆಲ್ಗಳನ್ನು ಕೂಡ ಮಾಡಿಕೊಂಡಿದ್ದಾರೆ ಅಂತಲೂ ಕೂಡ ಹೇಳಲಾಗ್ತಿದೆ. ಈ ಮೂಲಕ ನೀತು ಶೆಟ್ಟಿ ಅವರು ಸಿನಿಮಾ ರಂಗ, ಸೀರಿಯಲ್ ರಂಗದಿಂದ ಕಂಪ್ಲೀಟಾಗಿ ದೂರನೇ ಉಳಿದುಬಿಟ್ರು ಅಂತಲೂ ಕೂಡ ಈಗ ಹೇಳ್ಬೋದು. ಇವತ್ತಿಗೆ ಕೇವಲ ಅವರ ನೆನಪಾಗಿ ನಮಗೆ ಮುಂದೆ ಇದ್ದಾರೆ. ಆದರೆ ನೀತು ಶೆಟ್ಟಿ ಅವರು ಮಾಡಿದಂಥ ಸಿನಿಮಾಗಳು ಇವತ್ತಿಗೂ ಕೂಡ ಮರೆಯಲು ಸಾಧ್ಯವಿಲ್ಲ ಅಂತ ಅದ್ಭುತವಾದ ನಾಯಕಿ ನಟಿಯನ್ನು ಇಂದು ಕನ್ನಡ ಚಿತ್ರರಂಗ ದೂರ ಮಾಡಿಕೊಂಡಿದೆ ಅಂದರೂ ಕೂಡ ತಪ್ಪಾಗಲ್ಲ.